ಅದೇ ರೀತಿ ನಾನು ಸಿಂಪಲ್ಲಾಗಿ ಯಾವ ಥರ ರೆಡಿ ಆಗ್ತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಫಸ್ಟು ಕ್ಲಿಪ್ ಹಾಕ್ಕೊಬಿಡೋಣ. Okay, done. ಸಿಂಪಲ್ಲಾಗಿ ರೆಗ್ಯುಲರಾಗಿ ನಾನು ಯಾವ ಥರ ಔಟ್ಸೈಡ್ ಎಲ್ಲಾದರೂ ಹೋಗಬೇಕಾದ್ರೆ ಯಾವ ಥರ ರೆಡಿ ಆಗ್ತೀನಿ ಅಂತ ತೋರಿಸ್ತಿದ್ದೀನಿ. ಫಸ್ಟಿಗೆ ನನ್ನ favourite one and only moisturiser ಹಚ್ಕೋತಾ ಇದ್ದೀನಿ. ಮಾಯ್ಶ್ಚರೈಸರ್ನ ಹಚ್ಕೋತಾ ಇದ್ದೀನಿ. ಈ ಮಾಯ್ಶ್ಚರೈಸರ್ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಅದೇ ರೀತಿ ನನ್ನ ಫೇಸಲ್ಲಿ ತುಂಬಾ ವೇರಿಯೇಷನ್ಸ್ ಆಗಿದೆ. ಸೀರಿಯಸ್ಲಿ ತುಂಬ ಚೆನ್ನಾಗಿದೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಫೇವ್ರೇಟ್ ಸನ್ಸ್ಕ್ರೀನು ಸನ್ಸ್ಕ್ರೀನ್ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸನ್ಸ್ಕ್ರೀನಲ್ಲಿ ನಾನಂತೂ ಬ್ರ್ಯಾಂಡ್ಗಳ ನೇಮ್ ಹೇಳೋದು ಬೇಡ, ತುಂಬ ಬ್ರ್ಯಾಂಡನ್ನ ಯೂಸ್ ಮಾಡಿದ್ದೀನಿ. ತುಂಬ ಕ್ರೀಮ್ಸ್ ಎಲ್ಲ ಯೂಸ್ ಮಾಡಿ ಇದಕ್ಕಿಂತ ಕಾಸ್ಟ್ಲಿ ಕಾಸ್ಟ್ಲಿದೆಲ್ಲ ಯೂಸ್ ಮಾಡಿದ್ವಿ. ಯೂಸ್ ಮಾಡಿ ಫೇಸ್ ಎಲ್ಲ ತುಂಬ ಡ್ಯಾಮೇಜ್ ಆಗಾದಮೇಲೆ ಇದೊಂದು ಸಲ ಫೈನಲಾಗಿ ಟ್ರೈ ಮಾಡೋಣ, ಇದು ಅಡ್ಜಸ್ಟ್ ಆಗಿಲ್ಲ ಅಂದರೆ ಇನ್ನು ಸನ್ಸ್ಕ್ರೀನೇ ಯೂಸ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಬಟ್ ಗಾಡ್ ಗ್ರೇಟ್ಸ್ ವರ್ಕ್ ಆಯಿತು. ನೆಕ್ಸ್ಟ್ ನನ್ನ ಪಾನ್ಸ್ ವೈಟ್ ಬ್ಯೂಟಿ ಕ್ರೀಮು. ಇದು ಅಷ್ಟೇ, ನಾನು ಇದನ್ನೊಂದು ಫೈವ್ ಇಯರ್ಸಿಂದ, ಫೈವ್ ಅಲ್ಲ ಒಂದು ಸೆವೆನ್ ಇಯರ್ಸಿಂದನೇ ಯೂಸ್ ಮಾಡ್ತಾಯಿದ್ದೀನಿ. ಈ ಕ್ರೀಮು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಐ ಒಳಗಡೆ ಎಲ್ಲ ಕ್ರೀಮ್ ಹಚ್ಕೋಬೇಡಿ. ನೀವು ಫೇಸಿಗೆ ಏನು ಕ್ರೀಮ್ ಅಪ್ಲೈ ಮಾಡ್ತೀರಲ್ಲ ಅದನ್ನು ಕೂಡ ನೆಕ್ ಪೋರ್ಷನ್ಗೂ ಹಚ್ಕೊಳ್ಳಿ. ನೀವು ಕೆಲವೊಬ್ರನ್ನ ಅಬ್ಸರ್ವ್ ಮಾಡಿರ್ಬೋದು, ಫೇಸೇ ಒಂದು ಟೋನ್ ಆಗಿರುತ್ತೆ, ನೆಕ್ಕೆ ಒಂದು ಟೋನ್ ಆಗಿರುತ್ತೆ. ಸೊ ನೀವು ಏನು ಫೇಸಿಗೆ ಅಪ್ಲೈ ಮಾಡಿರ್ತೀರಲ್ಲ ಅದನ್ನು ನೆಕ್ಕಿಗೂ ಕೂಡ ಅಪ್ಲೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ಪೌಡರ್ನ ಯೂಸ್ ಮಾಡ್ತೀನಿ ನಾನು. ಪೌಡರು ಯೂಸ್ ಮಾಡಿದ್ರು ಒಂಥರ ಬೂದಿ ಬೂದಿ ಥರ ಎಲ್ಲ ಕಾಣಿಸಲ್ಲ, ತುಂಬ ಚೆನ್ನಾಗಿದೆ ಇದು ಪೌಡ್ರು. ಪಾನ್ಸು ಪಾನ್ಸಲ್ಲೇ ಇದನ್ನು ತಗೊಳ್ಳಿ. ಇದರಲ್ಲಿ ಎರಡು ಟೈಪ್ ಬರುತ್ತೆ, ಒಂದು ಗೋಲ್ಡಿಶ್ ಥರ, ನಾನು ಯೂಸ್ ಮಾಡೋದು ಪಿಂಕಿಶ್ ಥರ, ಪಿಂಕ್ ಕ್ಯಾಪು. ಇದರಲ್ಲಿ ನ್ಯಾಚುರಲ್ ಗ್ಲೋ ಫೇಸ್ ಪೌಡರ್ ಅಂತ ಇದೆ. ಈ ಪಿಂಕ್ ಆಯಿಲ್ ಫ್ರೀ ಈವನ್ ಅಂತ ಇದೆ, ಇದು ತುಂಬ ಚೆನ್ನಾಗಿದೆ. ಇದು ಇನ್ನೊಂದು ಎಲ್ಲೋ ನನಗೆ ಅಡ್ಜಸ್ಟ್ ಆಗಲಿಲ್ಲ, ಇದು ಚೆನ್ನಾಗಿದೆ ಪಿಂಕು. ಯಾರಾದರೂ ಬೇಕು ಅಂದರೆ ತಗೊಳ್ಳಿ, ನೋಡಿ ಒಂದ್ಸಲ ತಗೊಂಡು ಟ್ರೈ ಮಾಡಿ. ಜಾಸ್ತಿ ಏನು ಪ್ರೈಸ್ ಇಲ್ಲ, ಇದ್ರ ಪ್ರೈಸ್ ಬಂದುಬಿಟ್ಟು ಒನ್ ಟ್ವೆಂಟಿ ಫೈವ್ ರುಪೀಸ್ ಅಷ್ಟೆ. ಈಗ ನಾವು ಎಲ್ಲಾದರೂ ಔಟ್ಸೈಡ್ ಹೋಗೋದಕ್ಕೆ ತುಂಬ ಚೆನ್ನಾಗಿದೆ ಇದು ಪೌಡ್ರು.
ನೋಡಿ, ನೆಕ್ ಪೋರ್ಷನ್ಗೂ ಈ ಥರ ಅಪ್ಲೈ ಮಾಡ್ಕೊಬೇಕು. ಈ ರೀತಿ ನೆಕ್ ಪೋರ್ಷನ್ಗೆ ಅಪ್ಲೈ ಮಾಡಿಕೊಂಡ್ರೆ ಫೇಸ್ ಯಾವ ಟೋನಲ್ಲಿ ಇರುತ್ತೆ ಅದೇ ಟೋನು ನೆಕ್ ಪೋರ್ಷನು ಕಾಣುತ್ತೆ. ಮತ್ತು ಇಲ್ಲಿ ಇಯರ್ ಮೇಲೇನೂ ಅಪ್ಲೈ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ಬಿಫೋರ್ ಆಫ್ಟರ್. ನಾನು ಐಬ್ರೋ ಪೆನ್ಸಿಲ್ ಇದು ಬರೀ ಟೆನ್ ರುಪೀಸ್ ಅಷ್ಟೇ. ಲೈಟಾಗಿ ಹಚ್ತೀನಿ. ಇಲ್ಲಿ ಐಬ್ರೋಸ್ ಇಲ್ಲ ನನಗೆ, ಅದಕ್ಕೋಸ್ಕರ ಇಲ್ಲಿ ಹಚ್ತೀನಿ ಅಷ್ಟೆ. ಇಲ್ಲಿಗೆ ಮಾತ್ರ ನಾನು ಹಚ್ಚೋದು. ನೋಡ್ತಾ ಇರ್ಬೋದು ನೋಡಿ, ಬಿಫೋರ್ ಐಬ್ರೋಸ್ಗೂ ಆಫ್ಟರ್ ಐಬ್ರೋ ಪೆನ್ಸಿಲ್ ಹಾಕಿದ್ಮೇಲೂ ಹೇ ಎಷ್ಟು ಡಿಫ್ರೆನ್ಸ್ ಇದೆ ಅಲ್ವಾ ಐಬ್ರೋಸು. ಕೆಲವೊಬ್ಬರು ಐಬ್ರೋಸ್ ಪೆನ್ಸಿಲ್ ಹಚ್ತಾರೆ, ಫುಲ್ ಡಾರ್ಕಾಗಿ ಹಚ್ತಾರೆ. ನೋಡಿ, ಬಿಫೋರ್ ಐಬ್ರೋಗೂ ಆಫ್ಟರ್ ಐಬ್ರೋಗೂ ಎಷ್ಟು ಡಿಫ್ರೆನ್ಸ್ ಇರುತ್ತೆ. ಕೆಲವೊಬ್ಬರಿಗೆ ಈ ಪೋರ್ಷನಲ್ಲಿ ಐಬ್ರೋಸ್ ಇರೋದಿಲ್ಲ, ಅವಾಗ ಒಂಚೂರು ಈ ಥರ ಹಿಂಗೆ ಅಪ್ಲೈ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಕೆಲವೊಬ್ಬರಿಗೆ ಈ ಪೋರ್ಷನಲ್ಲಿ ಐಬ್ರೋಸ್ ಇರಲ್ಲ, ಸ್ವಲ್ಪ ಲೈಟಾಗಿ ಹಿಂಗೆ ನೋಡಿ ಚೆನ್ನಾಗಿ ಕಾಣುತ್ತಲ್ವ. ಬಿಫೋರ್ಗೂ ಆಫ್ಟರ್ಗೂ ಎಷ್ಟು ಡಿಫ್ರೆನ್ಸ್ ಇದೆ. ತುಂಬ ಡಾರ್ಕಾಗಿ ಹಚ್ಬಾರ್ದು, ಐ ಕಾಣಲ್ಲ, ನನಗಿಷ್ಟ ಆಗಲ್ಲ. ನೆಕ್ಸ್ಟ್ ನನ್ನ ಕಾಜಲ್. ಇದು ಕಾಜಲ್ಲು ಡೀಪ್ ಬ್ಲ್ಯಾಕ್ ಅಂತ ಇದೆ, ಬಟ್ ನಂಗೆ ನಾನು ಅದು ಇದು ಅಂತ ಕಾಜಲ್ ಯೂಸ್ ಮಾಡಲ್ಲ. ಒಂದು ಎರಡು ಮೂರು ಬ್ರ್ಯಾಂಡ್ ಇದೆ, ಆ ಬ್ರ್ಯಾಂಡಲ್ಲಿ ಯಾವುದಾದ್ರೂ ಒಂದು ತೊಗೋತೀನಿ. ಚೆನ್ನಾಗಿದೆ ಇದು ಕಾಜಲ್. ಕ್ಯಾಮ್ರಾ ನೋಡಿ ಹಚ್ಕೋತಾ ಇದ್ದೀನಲ್ಲ, ಅದಕ್ಕೆ ಸ್ವಲ್ಪ. ಹ್ಞೂ ಈ ಕಾಜಲು ಲಾಂಗ್ ಲಾಸ್ಟಿಂಗ್ ಇರುತ್ತೆ, ಒಂದು ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ ಅಂತ ನಾನು ಹೇಳಲ್ಲ, ಒಂದು ಸಿಕ್ಸ್ಟೀನ್ ಟು ಸೆವೆಂಟೀನ್ ಅವರ್ಸ್ ಇರುತ್ತೆ. ಚೆನ್ನಾಗಿದೆ. ನೆಕ್ಸ್ಟ್ ನನ್ನ ಬಿಂದಿ ಇವತ್ತು ಸರಿಯಾಗಿ ಇಟ್ಕೊಂಡೆ. ನೆಕ್ಸ್ಟ್ ಯಾವ್ದು ಮರ್ತಂದ್ರೂ ಇದನ್ನು ನಾನು ಮರೆಯೋದಿಲ್ಲ, ಇದು ನನಗೆ ಮೋಸ್ಟ್ ಇಂಪಾರ್ಟೆಂಟ್. ಸೊ ಮಿಸ್ ಮಾಡೋ ಹಾಗೆ ಇಲ್ಲ, ಮಿಸ್ ಮಾಡೋ ಹಾಗೆ ಇಲ್ಲ ಅನ್ನೋದಕ್ಕಿಂತ ನಾನು ಎಕ್ಸ್ಪೆಷಲಿ ಮಿಸ್ ಮಾಡಲ್ಲ. ಇಲ್ಲಿ ಮತ್ತು ಇಲ್ಲಿ ಇಟ್ಕೊಳ್ಳೋಣ, ಮಿಸ್ ಮಾಡೋದಿಲ್ಲ. ನೋಡಿ ನನ್ನ ಫೈನಲ್ ಲುಕ್ ಈ ಥರ ಇದೆ. ಹ್ಞೂ ನೋಡಿದ್ರಲ್ಲ, ಸಿಂಪಲಾಗಿ ಯಾವ ರೀತಿ ನಾನು ಔಟ್ಸೈಡೆಲ್ಲ ಹೋಗಬೇಕಾದ್ರೆ ರೆಡಿ ಆಗ್ತೀನಿ ಅಂತ. ನಿಮಗೇನಾದರೂ ಪ್ರಾಡಕ್ಟ್ಸ್ ಬೇಕು ಲಿಂಕು ಅಂತ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಪ್ರಾಡಕ್ಟ್ಸ್ ಲಿಂಕ್ನ ಹಾಕ್ತೀನಿ.
How next ಏನೋ ಮಿಸ್ ಆಯ್ತಲ್ಲ ಏನೋ ಮಿಸ್ ಆಯ್ತಲ್ಲ ಅಂದರೆ ಲಿಪ್ಸ್ಟಿಕ್. ಲಿಕ್ಸ್ ಲಿಪ್ಸ್ಟಿಕ್ ಇದು ಲ್ಯಾಕ್ಮಿ ಅವ್ರದ್ದು. ನನ್ನ ಹತ್ರ ತುಂಬ ಶೇಡ್ಸ್ ಲಿಪ್ಸ್ಟಿಕ್ ಇದೆ. ಲಿಪ್ಸ್ಟಿಕ್ ವಿಡಿಯೋ ಏನಾದರೂ ಬೇಕು ಅಂತ ಅಂದರೆ ಕಮೆಂಟಲ್ಲಿ ತಿಳಿಸಿ girls. I will definitely do the lipstick video. ಲಿಪ್ಸ್ಟಿಕ್ಗೆ ತುಂಬ ಇದೆ. ಆ ಲಿಪ್ಸ್ಟಿಕ್ಕಲ್ಲಿ ತುಂಬ ವೆರೈಟೀಸ್ ಇದೆ, ತುಂಬ ಶೇಡ್ ಇದೆ. ಲಿಪ್ಸ್ಟಿಕ್ ವಿಡಿಯೋಸ್ ಬೇಕು ಅಂದರೆ ಹೇಳಿ, ನಾನು ವಿಡಿಯೋ ಮಾಡಾಕ್ತೀನಿ. ನನ್ನ lipstick before lipstick, after lipstick, ನನ್ನ ಫೇಸ್ ಹೇಗೆ ಕಾಣ್ತಿದೆ ಅಂತ ನೋಡ್ಬೋದು. ಲಿಪ್ಸ್ಟಿಕ್ಕು ನನ್ನ ಹತ್ರ ತುಂಬ ವೆರೈಟೀಸ್ ಇದೆ, ಬಟ್ ನನಗೆ ತುಂಬ ಶೇಡ್ಸು ಅಡ್ಜಸ್ಟ್ ಆಗುತ್ತೆ. ಕೆಲವೊಂದು ಡ್ರೆಸ್ಸಿಗೆ ಅಥವಾ ಕೆಲವೊಂದು ಔಟ್ಫಿಟ್ಟಿಗೆ ನಾನು ಕೆಲವು ವೆರೈಟೀಸ್ ಆಫ್ ಲಿಪ್ಸ್ಟಿಕ್ನ ಯೂಸ್ ಮಾಡ್ತೀನಿ. ನಿಮಗೇನಾದರೂ ಲಿಪ್ಸ್ಟಿಕ್ ಈ ಲಿಪ್ಸ್ಟಿಕ್ ಲಿಂಕ್ ಬೇಕು ಅಂದರೆ ಹೇಳಿ. ಅದೇ ರೀತಿ ನನ್ನ ಹತ್ರ ಎಷ್ಟು ಲಿಪ್ಸ್ಟಿಕ್ ಇದೆ ಅನ್ನೋದನ್ನು ವೀಡಿಯೋ ಬೇಕು ಅಂದರೆ ಕೇಳಿ. ಯಾವ್ಯಾವ ಔಟ್ಫಿಟ್ಟಿಗೆ ಯಾವ್ಯಾವ ಥರ ಲಿಪ್ಸ್ಟಿಕ್ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ನಾನು ವೀಡಿಯೋ ಮಾಡ್ತೀನಿ. ಬೇಕು ಅಂತ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಕೋಮ್ ಮಾಡಿಕೊಂಡು ಸಿಗ್ತೀನಿ ಗೈಸ್. ನೆಕ್ಸ್ಟ್ ಈ ಒಂದು ಔಟ್ಫಿಟ್ಟಿಗೆ ಈ ವಾಚ್ ಹಾಕ್ತಾ ಇದ್ದೀನಿ. ನನಗೆ ವಾಚು, ಬ್ಯಾಂಗಲ್ಸು, ಆಮೇಲೆ ರಿಂಗು ಇದೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ವಾಚ್ ಹಾಕೋತಿದ್ದೀನಿ. ಈ ಒಂದು ವಾಚ್ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಓಕೆ, ಹೀಗಿದೆ ನನ್ನ ಔಟ್ಫಿಟ್. ಯಾರಿಗಾದರೂ ಸಿಂಪಲಾಗಿ ಮೇಕಪ್ ಮಾಡಿಕೊಂಡು ಔಟ್ಸೈಡ್ ಹೋಗಬೇಕು ಮತ್ತು ಯೂನಿಕ್ಕಾಗಿ ಕಾಣಿಸ್ಬೇಕು ಅಂತಂದರೆ ಈ ರೀತಿ ಮೇಕಪ್ನ ನೀವು ಟ್ರೈ ಮಾಡಬಹುದು ಅಂತ ಹೇಳಿ ನೋಡ್ತಾ ಇರ್ಬೋದು ನನ್ನ ಔಟ್ಫಿಟ್ ಇದು. ನಿಮಗೆ ನೀವು ಔಟ್ಸೈಡ್ ಹೋಗ್ತಾ ಇರ್ತೀರಾ, ಆವಾಗ ಸಿಂಪಲಾಗಿ ಫೌಂಡೇಶನ್ ಬೇಡ, ಏನು ಬೇಡ, ಈ ರೀತಿ ಯೂನಿಕ್ಕಾಗಿ ನೋಡಿ ಡಿಫ್ರೆನ್ಸ್ ಹೆಂಗಿದೆ ನೋಡ್ತಾ ಇರ್ಬೋದು. ಇಷ್ಟು ಸಿಂಪಲ್ಲಾಗಿ ಮೇಕಪ್ ಮಾಡ್ಕೊಂಡು ಹೋಗ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಅದಕ್ಕಿಂತ ಜಾಸ್ತಿ ಹೈಲೈಟ್ ಏನು ಅಂತ ಅಂದರೆ ಈ ಒಂದು ಲಿಪ್ಸ್ಟಿಕ್ ಚೆನ್ನಾಗಿ ಕಾಣಿಸ್ತಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ನಾನು ಇವಾಗ ನೋಡಿದ್ರಲ್ಲ, ಇದು ನನ್ನ ಔಟ್ಫಿಟ್. ಹೇಗಿದೆ ನನ್ನ ಔಟ್ಫಿಟ್ ಅಂತ ಹೇಳಿ ಕಮೆಂಟ್ ಮಾಡಿ. ಇವಾಗ ನಾನು ಹೋಗಬೇಕು, ಟೈಮ್ ಆಯಿತು ಆಲ್ರೆಡಿ.